ಹಿಂದೂ ಧರ್ಮಕ್ಕೆ, ಭಾರತ್ ಮಾತಾ ಕಿ. ಎಸಿ ಅವರಿಗೆ ಕೇಳುವ ತನಕ ಘೋಷಣೆ ನಮ್ದು ಇರಬೇಕು. ನಾವು ಬಂದು ಹತ್ತು ನಿಮಿಷ ಆಯಿತು. ಇವತ್ತು ಸರ್ಕಾರ ಯಾವ ರೀತಿಯಾಗಿ ಜನರನ್ನ ನಡೆಸಿಕೊಳ್ತದೆ ಅನ್ನತಕ್ಕಂತಹ ಸೂಚನೆಯನ್ನು ಇವತ್ತು ಎಸಿಯ ಮುಖಾಂತರ ಕೊಟ್ಟಿದ್ದಾರೆ. ದಯವಿಟ್ಟು ಎಸಿ ಅವರು ಗಮನಿಸಬೇಕು. ನಮ್ಮ ತಾಳ್ಮೆಯನ್ನ ಪರೀಕ್ಷಿಸತಕ್ಕಂತಹ ವ್ಯವಸ್ಥೆಯನ್ನ ಮಾಡಬೇಡಿ. ದಯವಿಟ್ಟು ತಕ್ಷಣ ಬಂದು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜನಿವಾರ ವಿರೋಧಿಗಳಿಗೆ.
ಇವತ್ತು ಧಾರ್ಮಿಕ ಪರಂಪರೆಯಲ್ಲಿ ಅತ್ಯಂತ ಎತ್ತರದ ಸ್ಥಾನದಲ್ಲಿಟ್ಟು ಧಾರ್ಮಿಕ ಪರಂಪರೆಯನ್ನ ಉಳಿಸತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡಿದವರು ಬ್ರಾಹ್ಮಣ ಸಮುದಾಯದವರು ಅನ್ನುವುದನ್ನು ನಮ್ಮೆಲ್ಲ ನಾವೆಲ್ಲ ಒಪ್ಪಿಕೊಂಡಿದ್ದೇವೆ. ಆದರೆ ಇವತ್ತು ಆ ಸಮುದಾಯದ ಮೇಲೆ ಟಾರ್ಗೆಟ್ ಅನ್ನ ಮಾಡಿ ಮತ್ತೆ ಜನಿವಾರವನ್ನ ಕತ್ತರಿಸ್ತಕ್ಕಂತಹ ಬೆಳವಣಿಗೆಗಳು, ಇನ್ನು ಈ ರೀತಿಯ ಅನೇಕ ಘಟನೆಗಳು ಮುಂದಿನ ದಿವಸದಲ್ಲಿ ನಡೆಸ್ತೇವೆ ಅನ್ನತಕ್ಕಂತಹ ಸೂಚನೆಯನ್ನ ಸರ್ಕಾರ ಪ್ರಾಯೋಜಿತವಾಗಿ ಕೊಟ್ಟಿರುವಂತದ್ದು ಅತ್ಯಂತ ಖಂಡನೀಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಗೃಹ ಮಂತ್ರಿಯವರು ನಮಗೇನು ಗೊತ್ತಿಲ್ಲ ಅನ್ನುವಂತ ರೀತಿಯಲ್ಲಿ ನಟನೆಯನ್ನ ಮಾಡ್ತಾರೆ. ಯಾವ ಅಧಿಕಾರಿ ಯಾವ ಕೆಲಸವನ್ನ ಮಾಡಬೇಕು ಅಂತಕ್ಕಂತಹ ವಿಚಾರವನ್ನ ಸರ್ಕಾರ ಸೂಚನೆ ಕೊಡುತ್ತೆ ಹೊರತು ಯಾವುದೇ ರೀತಿಯ ಬೇರೆ ವ್ಯವಸ್ಥೆಗಳು ಸೂಚನೆಯನ್ನು ಕೊಡುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿವಸದಲ್ಲಿ ಈ ರೀತಿಯ ಘಟನೆಗಳು ನಡೆದರೆ ಜನಿವಾರ ಕತ್ತರಿಸುವಂತದ್ದಿರ್ಬೋದು, ನಮ್ಮ ಸಂಪ್ರದಾಯವನ್ನ ವಿರೋಧ ಮಾಡತಕ್ಕಂತಹ ಕೆಲಸ ಕಾರ್ಯಗಳು ಇರ್ಬೋದು, ಧಾರ್ಮಿಕ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಕಡಿವಾಣವನ್ನ ಹಾಕತಕ್ಕಂತಹ ವ್ಯವಸ್ಥೆಯನ್ನ ಸರ್ಕಾರ ಮಾಡಿದ್ರೆ ಮಹೇಶ್ ಕಜೆ ಅವರು ಉಲ್ಲೇಖ ಮಾಡಿದಂತೆ ಮತ್ತೆ ಕೊಡಲಿಯನ್ನ ಹಿಡಿಯತಕ್ಕಂತಹ ವ್ಯವಸ್ಥೆ ಬ್ರಾಹ್ಮಣ ಸಮುದಾಯದಿಂದ ಆಗ್ತದೆ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ Puttur ಇನಲ್ಲಿಯೂ ಕೂಡ ದೊಡ್ಡದಾಗಿರತಕ್ಕಂತಹ ಸಮ್ಮೇಳನವನ್ನ, ಬ್ರಾಹ್ಮಣ ಸಮ್ಮೇಳನವನ್ನ ಮಾಡಬೇಕು. ನಮ್ಮ ಶಕ್ತಿ ಪ್ರದರ್ಶನ ಆಗಬೇಕು. ಬ್ರಾಹ್ಮಣ ಸಮುದಾಯದ ಮುಂದೆ ಇರತಕ್ಕಂತಹ ನೂರಾರು ರೀತಿಯ ಸವಾಲುಗಳಿಗೆ ನಾವೆಲ್ಲರೂ ಸಂಘಟಿತರಾಗಿದ್ದೇವೆ ಅನ್ನತಕ್ಕಂತಹ ಸಂದೇಶವನ್ನು ಕೊಡ್ತಕ್ಕಂತಹ ಕೆಲಸ ಕಾರ್ಯಗಳು ನಮ್ಮ ಸಮುದಾಯದಿಂದ ಆಗ್ಲಿ ಅನ್ನತಕ್ಕಂತಹ ವಿಚಾರವನ್ನು ಉಲ್ಲೇಖ ಮಾಡ್ತಾ, ಈ ಇವತ್ತು ನಡೆದಿರತಕ್ಕಂತಹ ಕಾರ್ಯಕ್ರಮದಲ್ಲಿ ಬ್ರಾಹ್ಮಣ ಸಮುದಾಯವನ್ನ ಬಿಟ್ಟು ಬೇರೆ ಸಮುದಾಯದವರು ಕೂಡ ಸಹಕಾರ ಮತ್ತು ಒಟ್ಟಿಗೆ ಇರುವಂತದ್ದು ನಮಗೆ ಅತ್ಯಂತ ಹೆಮ್ಮೆ ಎನಿಸ್ತದೆ ಅನ್ನತಕ್ಕಂತಹ ವಿಚಾರವನ್ನ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ ಇವತ್ತು ಬ್ರಾಹ್ಮಣ ಸಮುದಾಯದ ವಿರುದ್ಧ ಮಾಡಿರ್ತಕ್ಕಂತಹ ಈ ರೀತಿಯ ಕೆಲಸ ಕಾರ್ಯಗಳು ಹಿಂದೂ ಸಮಾಜದ ವಿರುದ್ಧ ನಡೆದಿರತಕ್ಕಂತಹ ಷಡ್ಯಂತ್ರ ಅನ್ನುವಂತಹ ದೃಷ್ಟಿಕೋನದಿಂದ ಪ್ರತಿಭಟನೆಗಳು, ಹೋರಾಟಗಳು ಅವಶ್ಯಕವಾದ್ರೆ ಸಂಘರ್ಷವನ್ನ ಕೂಡ ನಾವು ಮಾಡೋದಕ್ಕೆ ಸಿದ್ಧರಿರೋಣ ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸದಲ್ಲಿ ನಡೆಯತಕ್ಕಂತಹ ನಮ್ಮ ಸಮುದಾಯದ ಎಲ್ಲ ಆ ಶಕ್ತಿ ಪ್ರದರ್ಶನ ಕಾರ್ಯಕ್ರಮಕ್ಕೂ ಇಡೀ ಸಮುದಾಯ ಮತ್ತೆ ಒಗ್ಗಟ್ಟಿನ ಬಲವನ್ನ ಪ್ರದರ್ಶಿಸಬೇಕು ಅನ್ನತಕ್ಕಂತಹ ವಿಚಾರವನ್ನ ಉಲ್ಲೇಖ ಮಾಡ್ತಾ ತಮಗೆಲ್ಲರಿಗೂ ಮತ್ತೆ ಹೃದಯ ತುಂಬಿದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ.
ಎಲ್ಲರನ್ನ ಒಳಿತು ಬಯಸುವಂತ ಈ ಒಂದು ಸಮಾಜ ಏನಿದೆ, ಬ್ರಾಹ್ಮಣ ಸಮುದಾಯ ಏನಿದೆ, ಆದ್ರೆ ಒಂದು ನೆನಪಿಟ್ಟುಕೊಳ್ಳಿ, ಏನು ಮಾಡಿದ್ರು ನಡೀತದೆ ಅಂತ ಹೇಳುವಂತ ಹುಚ್ಚುತನ ಬೇಡ ಅಂತ. ಇದೇ ಬ್ರಾಹ್ಮಣರ ಸಮುದಾಯದಿಂದ ಒಬ್ಬ ಪರಶುರಾಮ ಬಂದಿದ್ದಾನೆ. ನಮ್ಮ ಎದುರು ಯಾರು ನಿಂತರು ಅವರ ತಲೆಯನ್ನ ಕಡಿದು ಧರ್ಮ ಸಂಸ್ಥಾಪನೆಯನ್ನು ಮಾಡಿದಂತಹ ಬ್ರಾಹ್ಮಣ ನಮ್ಮಲ್ಲಿದ್ದಾರೆ. ಹಾಗಾಗಿ ಕೈಲಾದವರಲ್ಲ, ಹೇಡಿಗಳಲ್ಲ, ಏನು ಮಾಡಲಿಕ್ಕೆ ಕೂಡದವರಲ್ಲ. ಆದ್ರೆ ಜನಿವಾರ ಅಂತ ಹೇಳುವಂತಹದ್ದನ್ನು ನಾವು ನಮ್ಮ ಅಸ್ತಿತ್ವ, ಅದೊಂದು ಸಂಸ್ಕಾರ ಅಂತ ಈಗ ತಾನೇ ಮಾತನಾಡುವಾಗ ನಾವು ಅದನ್ನ ಒಂದು ವಿಚಾರವನ್ನ ಮಾತನಾಡಿಕೊಂಡೆವು. ಜನಿವಾರವನ್ನ ನಮಗೆ ಏನು ನಾವು ಧಾರಣೆ ಮಾಡ್ತೇವೆ ಅದೊಂದು ಸಂಸ್ಕಾರ. ಬಂಧುಗಳೇ ತಿಳ್ಕೊಳ್ಳಿ, ನಾನು ಯಾವುದೇ ರಾಜಕೀಯವನ್ನ ಮಾಡ್ತಾ ಇಲ್ಲ ಅಥವಾ ಇನ್ನೇನೋ ಧರ್ಮ ಧರ್ಮಗಳ ಬಗ್ಗೆ ಒಂದು ಮಧ್ಯದಲ್ಲಿ ನಾವು ತಾಗಿಸುವಂತ ಪ್ರಯತ್ನ ಮಾಡ್ತಾ ಇಲ್ಲ. ಆದ್ರೆ ಇದ್ದಂತಹ ವಾಸ್ತವವನ್ನ ಹೇಳ್ತೇನೆ. ಮೆಕಾಲೆ ಅಂತ ನಿನ್ನೆ ತಾನೇ ಕಲ್ಲಡ್ಕ ಪ್ರಭಾಕರ ಭಟ್ರು ಒಂದು ಕಡೆ ಭಾಷಣ ಮಾಡುವಾಗ ಇದನ್ನು ಉಲ್ಲೇಖ ಮಾಡಿದ್ರು. ಭಾರತವನ್ನ ಹೇಗೆ ನಾಶ ಮಾಡಬೇಕು ಅಂತ ಹೇಳಿ ಬ್ರಿಟಿಷರ ಕಾಲದಲ್ಲಿ ಅವರು ಆಲೋಚನೆ ಮಾಡುವಾಗ ಅವರು ಮಾಡಿದಂತಹದ್ದು ಮೆಕಾಲೆ ಪದ್ಧತಿಯ ಶಿಕ್ಷಣವನ್ನ ತಂದದ್ದಂತೆ. ಯಾಕಂದ್ರೆ ಆ ಶಿಕ್ಷಣ ಎಲ್ಲಿ ತನಕ ನಮ್ಮ ಭಾರತೀಯ ಸನಾತನ ಧರ್ಮದ ಅಡಿಪಾಯದಿಂದ ಬಂದಂತಹ ಶಿಕ್ಷಣ ವ್ಯವಸ್ಥೆ ಇದೆ, ಅದು ಇರುವಲ್ಲಿಯ ತನಕ ಬ್ರಾಹ್ಮಣ ಇನ್ನು ಇನ್ನು ಭಾರತವನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಬಂಧುಗಳೇ, ಇವತ್ತು ನಾನು ಹೇಳ್ತಾ ಇದ್ದೇನೆ, ಭಾರತದಲ್ಲಿ ಸನಾತನ ಧರ್ಮ ಅಂತ ಹೇಳುವಂಥದ್ದು ಉಳಿಬೇಕು ಅಂತ ಇದ್ರೆ ಬ್ರಾಹ್ಮಣರ ಸಂಸ್ಕೃತಿ ಉಳಿಬೇಕು, ಬ್ರಾಹ್ಮಣರ ಸಂಸ್ಕಾರ ಉಳಿಬೇಕು, ಬ್ರಾಹ್ಮಣ್ಯ ಅಂತ ಹೇಳುವಂಥದ್ದು ಉಳಿಬೇಕು. ಇದನ್ನು ನಾವು ಮರಿತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಇಷ್ಟು ದೊಡ್ಡ ಒಂದು ತನದ ಚಿಂತನೆಯನ್ನು ಮಾಡತಕ್ಕಂತಹ ಶಕ್ತಿ ಇರುವಂತದ್ದು ನಮಗೆ ಮಾತ್ರ. ಹಾಗಾಗಿ ಇವತ್ತು ಏನು ಮಾಡ್ತಾ ಇದ್ದಾರೆ ಆಲೋಚನೆ ಮಾಡಿ, ಒಂದು ಹಿಂದೂ ಧರ್ಮದ ಮೇಲೆ ಮಾಡತಕ್ಕಂತಹ ಏನು ದಾಳಿ ಉಂಟು ಅದನ್ನ ಏನು ಮೆಕಾಲೆ ಒಂದು ಸಣ್ಣ ರೀತಿಯಲ್ಲಿ ಇಂಗ್ಲಿಷ್ ಪದ್ಧತಿಯ ಆ ಶಿಕ್ಷಣವನ್ನ ತಂದ, ಅದೇ ರೀತಿಯಲ್ಲಿ ಈ ಬ್ರಾಹ್ಮಣರ ಸಂಸ್ಕಾರದ ಮೇಲೆ, ಬ್ರಾಹ್ಮಣರ ಜೀವನದ ಪದ್ಧತಿಯ ಮೇಲೆ ಅಥವಾ ಬ್ರಾಹ್ಮಣ್ಯದ ಮೇಲೆ ದಾಳಿ ಮಾಡುವ ಮುಖಾಂತರ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಇವತ್ತಾದಂತಹದ್ದು ಕೇವಲ ಬ್ರಾಹ್ಮಣರ ಮೇಲೆ ಆದಂತಹದ್ದು, ಅವರೊಂದು ಜನಿವಾರದ ವಿಷಯ ಅಂತ ಹೇಳಿಕೊಂಡು ಎಲ್ಲರೂ ಸುಮ್ಮನೆ ಕೂತ್ರೆ ಒಂದು ಘೋರ ಗಂಡಾಂತರದ ದಿನಗಳನ್ನು ಮುಂದಿನ ದಿನದಲ್ಲಿ ನಾವು ನೋಡ್ಲಿಕ್ಕಿದ್ದೇವೆ. ಹಾಗಾಗಿ ಈಗಲೇ ನಾವು ಎಚ್ಚರಿಕೆ ಆಗು ಎಚ್ಚರ ಆಗದಿದ್ರೆ ಖಂಡಿತವಾಗಿ ಇಡೀ ನಮ್ಮ ಧರ್ಮದ ಅಸ್ತಿತ್ವಕ್ಕೆ ಇದು ಮುಟ್ತದೆ ಅಂತ ಹೇಳುವಂತದ್ದನ್ನ ನಾವು ಗಮನಿಸಿಕೊಳ್ಬೇಕು. ಈ ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ವೈಜ್ಞಾನಿಕವಾಗಿ ಕೂಡ ಗಮನಿಸಿ ಬಂಧುಗಳೇ, ಇದನ್ನ ನಾನು ಅಧಿಕೃತವಾಗಿ ಹೇಳ್ತಾ ಇದ್ದೇನೆ, ನೀವು ಯಾರು ಬೇಕಾದ್ರೂ ಇದನ್ನ ಚೆಕ್ ಮಾಡಿ. ಇವತ್ತು ನಾನು ಬೆಳಗ್ಗೆ, ಯಾಕಂದ್ರೆ ಹೇಳಿ ಕೇಳಿ ನಾವು ವಕೀಲರು, ನಾವು ನಾವು ಏನ್ ನೋಡ್ತೇವೆ ಅಂತ ಹೇಳಿದ್ರೆ ಅದಕ್ಕೆ ಏನು ಪ್ರೂಫ್ ಉಂಟು, ಏನು ದಾಖಲೆ ಉಂಟು, ಅಥವಾ ಅದಕ್ಕೆ ಆ ಹೇಳುವಂತ ವಿಚಾರಕ್ಕೆ ಒಂದು ಹಿನ್ನೆಲೆ ಉಂಟು ಅಂತ ನೋಡುವಂತದ್ದು. ನೋಡುವಾಗ ನೀವು ಗೂಗಲ್ ನಲ್ಲಿ ಸರ್ಚ್ ಮಾಡಿ, ಗೂಗಲ್ ನಲ್ಲಿ ನೀವು ಸರ್ಚ್ ಮಾಡಿದ್ರೆ ಅಲ್ಲಿ ಉಪನಯನ ಸಂಸ್ಕಾರ ಅಂತ ಹೇಳುವಂತಹದ್ದರ ಹಿನ್ನೆಲೆಯಲ್ಲಿ ಒಂದು ವೈಜ್ಞಾನಿಕತೆ ಇದೆ ಅಂತ ಹೇಳುವಂತಹ ಒಂದು ಲೇಖನವೇ ಇದೆ. ಏನಿದೆ ಅಂತ ಹೇಳಿದ್ರೆ, ನಮ್ಮ ದೇಹ ಸುಸ್ಥಿತಿಯಲ್ಲಿ ಇರಬೇಕಿದ್ರೆ ನವರಂಧ್ರಗಳು ಸುಸ್ಥಿತಿಯಲ್ಲಿ ಇರಬೇಕಂತೆ. ಅಂದ್ರೆ ಮುಖ, ಎರಡು ಕಣ್ಣು, ಎರಡು ಕಿವಿ, ಎರಡು ಮೂಗಿನ ಹೊಳ್ಳೆಗಳು, ಮಲ ಮೂತ್ರ ವಿಸರ್ಜನೆ ಮಾಡುವಂತಹ ರಂಧ್ರಗಳು. ಈ ನವರಂಧ್ರಗಳು ಸರಿ ಇದ್ರೆ ಮಾತ್ರ ನಮ್ಮ ದೇಹದ ಆರೋಗ್ಯ ಸರಿ ಇರ್ತದೆ. ಇದೇ ರೀತಿಯಲ್ಲಿ ನಮ್ಮ ಯಜ್ಞೋಪಯುಕ್ತದಲ್ಲಿ ಇರತಕ್ಕಂಥದ್ದು ಒಂಬತ್ತು ಎಳೆಗಳು. ಅದು ಈ ನವರಂಧ್ರಗಳ ಸಾಂಕೇತಿಕವಾಗಿ ಇದೆ, ಅದರ ಮೇಲೆ ಪರಿಣಾಮ ಬೀರುವ ರೀತಿಯಲ್ಲಿದೆ, ವೈಜ್ಞಾನಿಕವಾಗಿ ಕೂಡ ಅದು ಅತ್ಯಂತ ಮಹತ್ವವನ್ನು ಪಡೆದಿದೆ ಅಂತ ಹೇಳುವಂತ ಒಂದು ಲೇಖನ ಅದು ಮುಂದುವರಿತದೆ, ತುಂಬಾ ಉಂಟು. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸ್ವಾಮಿ ಅದು ದಾರ ಅಲ್ವಂತ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೇಳಿದಲ್ಲ, ಅವನಿಗೆ ನಾವು ಹೇಳ್ತಾ ಇರುವಂತಹದ್ದು, ಅವನಂತಹ ಮನೋಭಾವನೆ ಇರುವಂತವರಿಗೆ ನಾವು ಹೇಳುವಂತಹದ್ದು ಅದು ಕೇವಲ ದಾರ ಅಲ್ಲ ಅಂತ. ಅದರ ಹಿಂದೆ ಬಹಳ ಮಹತ್ವ ಇದೆ, ಅದರ ಹಿಂದೆ ಹಿನ್ನೆಲೆ ಇದೆ ಅಂತ ನಾವು ತಿಳ್ಕೊಳ್ಳದೆ ಏನೋ ಇವತ್ತು ಮಾತನಾಡ್ತಾ ಇದ್ದೇವೆ.
ಬಹಳ ಗಂಭೀರವಾದ ವಿಚಾರ. ಈಗಾಗಲೇ ಮಹೇಶಣ್ಣ ಹೇಳಿದ ಹಾಗೆ ಸಮಸ್ತ ಬ್ರಾಹ್ಮಣರ ಮೇಲೆ ಅಥವಾ ಜನಿವಾರ ಧರಿಸುವವರ ಎಲ್ಲರ ಮೇಲೆ ಆದಂಥ ಒಂದು ಹಲ್ಲೆ ಅಂತ ನಾವು ಭಾವಿಸಬೇಕು. ಇದನ್ನು ಇದು ಒಂದು ವ್ಯವಸ್ಥಿತ ಕುತಂತ್ರದ ಒಂದು ಭಾಗವಾದ ಹಾಗೆ ಕಾಡ್ತಾ ಇದೆ. ಯಾಕೆಂತ ಹೇಳಿದ್ರೆ ನಮ್ಮನ್ನೇ ಒಡೆದು ಆಳುವ ನೀತಿ, ಬ್ರಾಹ್ಮಣರನ್ನು ಸಪರೇಟ್ ಮಾಡುವುದು, ಸಮಸ್ತ ಹಿಂದೂ ಸಮಾಜವನ್ನು ವಿಘಟನೆ ಮಾಡುವಂಥ ಒಂದು ಹುನ್ನಾರ ನಡೀತಾ ಇದೆ ಅಂತ ಒಂದು ಭಾಸವಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಈಗಷ್ಟೇ ಈ ಜಾತಿ ಗಣನೆ ಇದನ್ನು ಸಹ ಎದುರಿಗೆ ತರ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಇದು ಕೇವಲ ಆ ಒಂದು ಪರೀಕ್ಷಾ ಕೇಂದ್ರದಲ್ಲಿ ನಡೆದ ಘಟನೆ ಅಂತ ನಾವು ಅದನ್ನು ಕ್ಷುಲ್ಲಕ ಘಟನೆ ಅಂತ ಭಾಗ ಭಾವಿಸಬಾರದು. ಇದು ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರ, ಅದರ ಭಾಗವಾಗಿ. ಯಾಕಂತ ಹೇಳಿದ್ರೆ ಅದು ಎರಡು ದಿವಸ ಮೊದಲು ಆದ ನಂತರ ನಿನ್ನೆ ಸಹ ಇನ್ನೊಂದು ಕಡೆ ಆಗಿದೆ, ಮತ್ತು ಸಹ ಇದನ್ನು ಮುಂದುವರಿಸ್ತಾ ಇದ್ದ ಅಂತ ಹೇಳಿದ್ರೆ ಅದರೆಲ್ಲೋ ದೊಡ್ಡ ಒಂದು ಷಡ್ಯಂತ್ರ ಇದೆ ಅಂತ ಭಾಗ ಭಾವಿಸ್ತಾ ಇದ್ದೇನೆ. ನಾವೆಲ್ಲರೂ ಇದನ್ನು ಒಗ್ಗಟ್ಟಾಗಿ ಪ್ರತಿಭಟಿಸಬೇಕು. ನಮ್ಮ ಈ ಜನಿವಾರಕ್ಕೆ ಕೈ ಹಾಕಿದ ಈ ಘಟನೆ ಇನ್ನು ಮುಂದೆ ನಡೆಯಬಾರದು ಅಂತಹ ಒಂದು ಸ್ಪಷ್ಟವಾದ ಸಂದೇಶವನ್ನು ನಾವು ಸರ್ಕಾರಕ್ಕೆ, ಇಡೀ ಸಮಾಜಕ್ಕೆ ನೀಡಬೇಕು. ಯಾಕಂತ ಹೇಳಿ ಇದು ಕೇವಲ ಒಂದು ಬ್ರಾಹ್ಮಣರದ್ದು ಅಂತ ಅಲ್ಲ, ನಿಧಾನವಾಗಿ ಒಬ್ಬೊಬ್ಬರ ಮೇಲೆ ನಡೆಯುವಂಥ ನಮ್ಮ ಆಚಾರ ವಿಚಾರಗಳ ಮೇಲೆ ನಡೆಯುವಂಥ ಘಟನೆ ಅಂತ ನಾನು ಭಾವಿಸ್ತಾ ಇದ್ದೆ. ಯಾಕೆ ನಮ್ಮ ಹಬ್ಬ ಹರಿದಿನಗಳ ಬಗ್ಗೆ ಸಹ ಈಗಾಗಲೇ ಕೆಲವು ಸಲ ಮಾತಾಡ್ತಾ ಇದ್ದಾರೆ. ದೀಪಾವಳಿ ಸಂದರ್ಭದಲ್ಲಿ ಪಟಾಕಿ ಹೊಡಿಬೇಡಿ, ಗಣೇಶನ ಇದರಲ್ಲಿ ನೀರಿಗೆ ಹಾಕಬೇಡಿ ಅಂತ ಹೊಸ ಹೊಸ ವಿಚಾರಗಳು ಬರುವಂಥ ಸಂದರ್ಭದಲ್ಲಿ ಅದರ ಭಾಗವಾಗಿ ಇದು ಸಹ ಒಂದು ನಡೆಯುತ್ತಾ ಇದೆ ಅಂತ ನನ್ನ ಭಾವನೆ.
ರಾಜ್ಯದಲ್ಲಿ ಆಳುವ ಪ್ರಭುತ್ವ ಅಹಂಕಾರದ ಅಮಲೇರಿದಾಗ ಇಡೀ ಸಮಾಜವನ್ನು ಏಕರೂಪದಲ್ಲಿ ನೋಡುವುದರ ಬದಲು ಜಾತಿಯ ಹೆಸರಲ್ಲಿ ಬೇರೆ ಬೇರೆ ಪಂಗಡಗಳಾಗಿ ವಿಭಜನೆ ಮಾಡುವಂಥ ದುಷ್ಟ ಪ್ರಯತ್ನವನ್ನು ಮಾಡಿದಾಗ ಅವರ ಕೆಳಗಿರುವ ಅಧಿಕಾರಿಗಳಿಗೆ ಈ ರೀತಿಯ ಧಾರ್ಷ್ಟ್ಯ ಬರುವುದು. ಇಲ್ಲದ್ರೆ ಯಾವ ಸರ್ಕಾರ ತಟಸ್ಥವಾಗಿ ಜಾತಿಯನ್ನ ಮೀರಿ ಸರ್ವರಿಗೂ ಸಮಬಾಳುವಂಥ ಯೋಚನೆಯನ್ನು ಮಾಡುವ ಸರ್ಕಾರ ಇದ್ರೆ ಈ ಅಧಿಕಾರಿಗಳಿಗೆ ಜನಿವಾರವನ್ನು ಕತ್ತರಿಸುವಂತಹ ಧೈರ್ಯ ಬರ್ತಿತ್ತ ಅಂತ ಹೇಳೋ ಪ್ರಶ್ನೆಯನ್ನು ನಾವು ಕೇಳಬೇಕು. ಈ ಜನಿವಾರ ಕತ್ತರಿಸುವ ಮಾನಸಿಕತೆ ಯಾಕಿದೆ ಅಂತ ಹೇಳಿದರೆ, ಇಡೀ ಸಮಾಜದಲ್ಲಿ ಬ್ರಾಹ್ಮಣರನ್ನು ಒಂದು ಬೇರೆ ಪಂಗಡ ಅಂತ ಹೇಳಿ ನೋಡುವಂತ ಒಂದು ಷಡ್ಯಂತ್ರ ಇವತ್ತು ನಡೀತಾ ಇದೆ. ಇದು ಕೇವಲ ಒಂದು ಜನಿವಾರ ಕತ್ತರಿಸುವ ವಿಚಾರ ಅಲ್ಲ, ಎಲ್ಲ ಕ್ಷೇತ್ರದಲ್ಲಿ ಕೂಡ ಬ್ರಾಹ್ಮಣ ಪಂಗಡ ಅಂತ ಹೇಳುವಂತಹದ್ದು ಹೌದು ದೌರ್ಬಲ್ಯದ ಮಾನಸಿಕತೆ ಇರುವಂತಹ ಪಂಗಡ, ಅದರ ಮೇಲೆ ಏನೂ ಮಾಡಿದರೂ ನಡೆಯುತ್ತೆ ಅಂತ ಹೇಳುವ ಮಾನಸಿಕತೆಯ ಭಾಗವಾಗಿ ಇವತ್ತಿದು ನಡೀತಾ ಇದೆ. ಸರ್ಕಾರ ಆಲೋಚನೆ ಮಾಡಬೇಕು. ಬ್ರಾಹ್ಮಣರ ವಿರುದ್ಧ ಈ ರೀತಿಯ ಪ್ರಯತ್ನಗಳು ನಡೆದಾಗ ತುಂಬ ಬಾರಿ ಬ್ರಾಹ್ಮಣರು ಎಚ್ಚೆತ್ತು ಹೋರಾಟಗಳನ್ನು ಚರಿತ್ರೆಯ ಕಾಲದಲ್ಲಿ, ಪುರಾಣ ಕಾಲದಲ್ಲಿ ಮಾಡಿದ್ದನ್ನು ನೋಡಿದ್ದೇವೆ. ಇದನ್ನು ಕೇವಲ ಬ್ರಾಹ್ಮಣರ ವಿರುದ್ಧದ ಒಂದು ಅವಹೇಳನ, ಅನ್ಯಾಯ ಅಂತ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅಧಿಕಾರಿಗಳು ನೂರಾರು ಜನ ಇರ್ತಾರೆ. ಅಧಿಕಾರಿಗಳಿಗೆ ಖಾಸಗಿಯಾಗಿ ಶರ್ಟ್ ಒಳಗೆ ಜನಿವಾರ ಹಾಕಿದ್ರೆ ಅದನ್ನು ತೆಗೆಯುವ ಹಕ್ಕನ್ನು ಈ ಸಂವಿಧಾನ ಕೊಟ್ಟಿದ ಅಂತ ಹೇಳುವುದನ್ನು ವಕೀಲರು ಉಲ್ಲೇಖ ಮಾಡಬೇಕು.
ಒಂದು ವಿಷಯದಲ್ಲಿ ನಾವು ಸಂಘಟನೆ ಹತ್ರ ಹೋಗ್ತಾ ಇದ್ದೇವೆ. ಬಹಳ ಸಂತೋಷ ಅಂತ ನನಗೆ ಆಗಿದೆ. ಯಾಕಂತ ಹೇಳಿದರೆ, ಇದರ ಹಿಂದೆ ತುಂಬ ಸಲ ಬ್ರಾಹ್ಮಣತ್ವದ ಬಗ್ಗೆ ತುಂಬ ಅವಹೇಳನಕಾರಿ ನಾವು ನೋಡಿದ್ದೇವೆ. ಸಿನಿಮಾಗಳು ಬಂದಿದೆ, ಕೆಲವರು ನಮ್ಮನ್ನು ಟೀಕೆ ಮಾಡಿದ್ದು ನೋಡಿದ್ದೇವೆ. ಆಗ ನಾವು ಎಚ್ಚರಗೊಳ್ಳಿಲ್ಲ. ಇವತ್ತು ಕಾಲ ಬಂದಿದೆ ನಮಗೆ. ಯಕ್ಷಗಾನದಲ್ಲಿ ಸಹ ನಾವು ನೋಡ್ತೇವೆ, ಬ್ರಾಹ್ಮಣರನ್ನು ಅವಹೇಳನ ಮಾಡುವಂಥ ವಿಚಾರಗಳನ್ನು ನಾವು ನೋಡ್ತೇವೆ. ಆಗ ನಮಗೆ ಉದ್ರೇಕ ಬರಲಿಲ್ಲ, ಇವತ್ತು ಉದ್ರೇಕ ಬಂದಿದೆ. ಅದು ನಿಜವಾಗಿ ನನಗೆ ಸಂತೋಷ ಕೊಟ್ಟಿದೆ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಬ್ರಾಹ್ಮಣ ಸಮುದಾಯದ ಮೇಲೆ ಎಲ್ಲ ಪಕ್ಷಗಳಿಗೆ ಒಂದೇ ಭಾವನೆ, ನಮ್ಮನ್ನು ಯಾರೂ ಸರಿ ಮಾಡುವವರಿಲ್ಲ. ನೀವು ಅದು ಗ್ರಹಿಸೋದು ಬೇಡ, ಆ ಪಕ್ಷ ಮಾಡ್ತಾನೆ, ಈ ಪಕ್ಷ ಮಾಡ್ತಾನೆ, ಅವ ಮಾಡ್ತಾನೆ, ಇವ ಮಾಡ್ತಾನೆ ಅಂತಿಲ್ಲ. ಬ್ರಾಹ್ಮಣರು ನಾವು ಒಟ್ಟಾಗಬೇಕಾದ್ರೆ ನಾವೆಲ್ಲರೂ ಒಂದೇ ಚಿಂತನೆಯನ್ನು ಇಟ್ಟುಕೊಳ್ಬೇಕು. ಯಾರಿಗೆ ಹೇಳಿದರು ಅವ ಆ ಪಂಗಡ, ಈ ಪಂಗಡ, ಆ ಪಂಗಡ ಅಂತ ಹೇಳಿದರೆ ನಾವು ಖಂಡಿತ ಉದ್ಧಾರ ಆಗುದಿಲ್ಲ.
ಒಂದು ವಿಷಯ ಅಂತ ಹೇಳಿದ್ರೆ, ನಾವೆಲ್ಲರೂ ತಾಯಂದಿರು ಕೂಡ ನಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ನಮ್ಮ ಹುಡುಗರನ್ನು, ನಮ್ಮ ನಮ್ಮ ಮಕ್ಕಳಿಗೆ ನಾವು ಆ ಗಾಯತ್ರಿ ಉಪದೇಶ ಅಥವಾ ಉಪನಯನ ಅಥವಾ ಬ್ರಹ್ಮೋಪದೇಶ ಕಾರ್ಯಕ್ರಮದಲ್ಲಿ ನಾವು ಯಾವ ರೀತಿ ಭಕ್ತಿಯಿಂದ ನಾವು ಅದನ್ನು ಮಾಡ್ತೇವೆ. ಆ ಗಾಯತ್ರಿ ಮಂತ್ರವನ್ನು ಹೇಳಿಕೊಡ್ತಾ, ಆ ಜನಿವಾರವನ್ನು ಅವರು ಧರಿಸುತ್ತಾ ಯಾವ ರೀತಿ ಅವರು ಜೀವನವನ್ನು ನಡೆಸ್ತಾರೆ ಅಂತ ಹೇಳುವ ಎಲ್ಲ ತಾಯಂದಿರಿಗೂ ಕೂಡ ಅದರ ಅರಿವಿದೆ. ಇದು ನಮ್ಮ ಬ್ರಾಹ್ಮಣ ಸಮಾಜ ಮಾತ್ರ ಅಲ್ಲ, ಇತರ ಸಮಾಜ ಕೂಡ ಇದೇ ಸಂಸ್ಕಾರವನ್ನು ನೀಡ್ತಾ ಬಂದಿದ್ದಾರೆ. ಈ ಒಂದು ತಾಯಂದಿರಿಗೆ ಕೂಡ ತುಂಬಾ ನೋವಾಗಿದೆ. ನೋವಾದ್ದು ಮಾತ್ರ ಅಲ್ಲ, ಆ ಸಂದರ್ಭದಲ್ಲಿ ನೋವಾಗಿರ್ಬೋದು ಮಾತ್ರ. ಈಗ ನಾವೆಲ್ಲರೂ ಆಕ್ರೋಶದಿಂದ ನಾವೆಲ್ಲರೂ ಸೇರಿದ್ದೇವೆ. ಯಾಕಂದ್ರೆ ಇನ್ನು ಮುಂದೆ ಕೂಡ ಈ ತರದ ಘಟನೆಗಳು, ಈ ತರದ ದಾಳಿ ನಮ್ಮಲ್ಲಿ ನಡಿಬಾರ್ದು ಅಂತೇಳಿ. ಮುಂದೆ ನಮ್ಮ ದೇಶಕ್ಕೆ ದಾಳಿ ನಡೆಸುವಾಗ ಬಂದಂತ ಮುಘಲರಾಗ್ಲಿ, ಬೇರೆ ಬೇರೆ ದೇಶಗಳಿಂದ ಬಂದವರಾಗ್ಲಿ ಬಂದು ಮಾಡಿದ್ದೇ ಇದನ್ನೇ. ಫಸ್ಟಿಗೆ ನಮ್ಮ ಸಂಸ್ಕಾರವನ್ನು, ನಮ್ಮ ಇಲ್ಲಿ ಆಗುವಂತ ಸಂಸ್ಕೃತಿಯನ್ನು ಹೇಗೆ ಒಡೆಯುವುದು ಅಂತ ಹೇಳಿ, ಯಾವ ಹೇಗೆ ನಾಶ ಮಾಡುವುದು ಅಂತ ಹೇಳುವ ಯೋಚನೆಗಳನ್ನು ಮಾಡ್ತಿದ್ರು. ಈಗ ನೋಡಿ, ನಮ್ಮ ಸರ್ಕಾರ ಕೂಡ ಅದೇ ರೀತಿಯ ಒಂದು ಈ ಅಧಿಕಾರಿಗಳು ಹೇಳಬೇಕು, ಸರ್ಕಾರ ಅಂತಲ್ಲ, ಅಧಿಕಾರಿಗಳು ಕೂಡ ಸೇರಿಕೊಂಡು ಇದು ಹೇಗೆ ಯಾವುದೇ ಯೋಚನೆ ಮನೆಯಲ್ಲಿ ಯಾವ ರೀತಿ ಬರ್ತದೆ ಅಂತ ಹೇಳುವ ಯೋಚನೆ ಇಲ್ಲದೆ ಆ ಒಂದು ಜನಿವಾರವನ್ನು ತುಂಡು ಮಾಡಬೇಕಾದ್ರೆ ಅದು ಯಾವ ರೀತಿಯ ಒಂದು ಕಷ್ಟ ನಮಗೆ ಕೊಟ್ಟಿದೆ ಅಂತ ಹೇಳುವ, ಹೃದಯಕ್ಕೆ ಒಂದು ನೋವು ಕೊಟ್ಟಿದೆ ಅಂತ ಹೇಳುವುದನ್ನು ನಾವೆಲ್ಲ ಇಲ್ಲಿ ಸೇರಿಕೊಂಡು ಇಲ್ಲಿ ನಾವು ಪ್ರದರ್ಶಿಸ್ತಾ ಇದ್ದೇವೆ. ಇದು ಖಂಡನೀಯ. ಇದು ಮಾತೆಯರು ಕೂಡ ಎಲ್ಲರೂ ಸೇರಿ ನಾವು ಇನ್ನು ಮುಂದೆ ಕೂಡ ಹಾಗೆ ನಮ್ಮ ಸಮಾಜಕ್ಕೆ ಬಂದಂತ ಕಷ್ಟಗಳನ್ನು ಎದುರಿಸುವುದು ಮಾತ್ರ ಅಲ್ಲ, ಅದನ್ನು ವಿರೋಧಿಸಿ ಅದಕ್ಕೆ ಸರಿಯಾದ ಪರಿಹಾರವನ್ನು ಸಿಕ್ಕುವ ತನಕ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಿ ಎಲ್ಲ ಮಾತೆಯರು ಕೂಡ ನಿಮ್ಮ ನಾವೆಲ್ಲರೂ ಒಟ್ಟಿಗೆ ಇದ್ದೇವೆ ಅಂತ ಹೇಳುವ ಮಾತನ್ನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಇದು ಖಾಲಿ ಬ್ರಾಹ್ಮಣ ಸಮಾಜಕ್ಕೆ ಬಂದ ತೊಂದರೆ ಅಲ್ಲ, ನಮ್ಮ ಇಡೀ ಭಾರತಕ್ಕೆ, ಹಿಂದೂ ಸಮಾಜಕ್ಕೆ ಬಂದ ತೊಂದರೆ. ಇವತ್ತು ನಾವು ಕಾಣ್ತಾ ಇರೋದು ಏನು ಅಂತ ಹೇಳಿದ್ರೆ, ಭಾರತವನ್ನು ವೀಕ್ ಮಾಡಲಿಕ್ಕೆ, ಭಾರತವನ್ನು ಮಾಡಬೇಕಾದ್ರೆ ಹಿಂದೂಗಳನ್ನು ವೀಕ್ ಮಾಡಬೇಕು. ಹಿಂದೂಗಳನ್ನು ವೀಕ್ ಮಾಡಬೇಕಾದ್ರೆ ಹಿಂದೂಗಳಲ್ಲಿ ದೊಡ್ಡ ಥಿಂಕ್ ಟ್ಯಾಂಕ್ ಅಂತ ಹೇಳ್ಬೋದು ನಾವು. ನಾವು ದೊಡ್ಡ ಮಟ್ಟದಲ್ಲಿ ಬ್ರಾಹ್ಮಣರ ಜಾತಿಯಲ್ಲಿ ಚಿಂತಕರಿದ್ದಾರೆ, ಇಂಟಲೆಕ್ಚುವಲ್ಸ್ ಇದ್ದಾರೆ. ಇವರನ್ನು ವೀಕ್ ಮಾಡಿ ಅಭಿಪ್ರಾಯ ರೂಪಣೆಗಳು ಮಾಡುವವರಿದ್ದಾರೆ ಸಮಾಜದಲ್ಲಿ. ಇವರನ್ನು ವೀಕ್ ಮಾಡಿದಾಗ ಮತ್ತು ಒಡೆದಾಗ, ನೀವು ಬೇರೆ ಬೇರೆ ಅಂತ ಹೇಳಿದಾಗ ಒಟ್ಟು ಹಿಂದೂ ಸಮಾಜ ಕುಸಿತದೆ, ಕುಸಿಬೇಕು ಅಂತ ಹೇಳುವ ಒಂದು ದೊಡ್ಡ ಒಂದು ಏನು ದುಷ್ಟಕೂಟದ ಒಂದು ಪ್ರಯತ್ನ ಇದು. ಹಾಗಾಗಿ ಇದನ್ನು ನಾವು ಐಸೋಲೇಟೆಡ್ ಆಗಿ, ಇದನ್ನು ಬೇರೆಯಾಗಿ ನಾವು ಇದನ್ನು ನೋಡಬೇಕು ಅಂತ ಹೇಳಿಲ್ಲ. ಇದನ್ನು ಒಟ್ಟು ನಮ್ಮನ್ನು ಒಡಿಲಿಕ್ಕೆ ಮತ್ತು ನಮ್ಮನ್ನು ವೀಕನ್ ಮಾಡಲಿಕ್ಕೆ ಇವತ್ತು ನಿಮ್ಗೆ ನಮಗೆಲ್ಲ ಗೊತ್ತಿದೆ, ಭಾರತ ಸ್ವಲ್ಪ ಮೇಲೆ ಬರ್ತಾ ಇದೆ ಜಗತ್ತಿನಲ್ಲಿ. ಈ ಇಡೀ ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದಕ್ಕೆ ಒಂದು ಏನು ಹೇಳ್ತಾರೆ ಕಾನ್ಸ್ಪಿರಸಿ ದೊಡ್ಡ ರೀತಿಯಲ್ಲಿ ದುಷ್ಕ್ರ ಇದು ನಡೀತಾ ಇದೆ. ಅದರ ಒಂದು ಭಾಗ ಇದು. ಹಾಗಾಗಿ ನಾವು ಮತ್ತೆ ಇದನ್ನು ಗಟ್ಟಿ ಮಾಡಲಿಕ್ಕೆ ನಮ್ಮ ಎಲ್ಲ ಸಮಾಜ ಒಟ್ಟುಗೂಡಿಸಲಿಕ್ಕೆ ನಾವು ನಾಯಕತ್ವ ವಹಿಸಬೇಕು. ನಮ್ಮ ಸಮಾಜ, ವಿಪ್ರ ಸಮಾಜ ನಾಯಕತ್ವ ವಹಿಸಬೇಕು, ಎಲ್ಲರನ್ನು ಒಟ್ಟುಗೂಡಿಸಬೇಕು. ಈ ಇದನ್ನು ಒಂದು ಇದು ಒಂದು ಕೇವಲ ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ. ಬೇರೆ ಬೇರೆ ರೀತಿಯಲ್ಲಿ ಕೇವಲ ಏನು ತೊಂದರೆ ಕೊಡ್ಲಿಕ್ಕೆ ಆಗುವ ಮಾತ್ರ ನಮಗೊಂದು ಹಣೆಪಟ್ಟಿ ಹಾಕುದು, ಇವರು ಮುಂದುವರಿದವರು, ಮುಂದುವರಿದ ಮೇಲ್ಜಾತಿ ಅಂತೇಳಿ. ಬೇರೆ ಯಾವುದಲ್ಲಿ ನಾವು ಮೇಲ್ಜಾತಿ ಅಂತೇಳಿ ನಮ್ಮನ್ನು ಪರಿಗಣಿಸುವುದಿಲ್ಲ, ಕೇವಲ ತೊಂದರೆಗೆ ಮಾತ್ರ. ಹಾಗಾಗಿ ನಾವೆಲ್ಲ ಇದನ್ನು ಒಟ್ಟಾಗಿ ಎದುರಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.
ಬ್ರಾಹ್ಮಣರನ್ನು ಕೂಡ ಇವತ್ತು ಟಾರ್ಗೆಟ್ ಮಾಡಿದರೆ ನಾಳೆ ಬ್ರಾಹ್ಮಣರು ಏನು ಹಿಂದೆ ಸರಿದ್ರೆ ಅಥವಾ ಹಿಂದೂ ಸಮಾಜದಲ್ಲಿ ಸರಿಯಾದ ಗುರುತಿಸಿಕೊಳ್ಳದೇ ಇದ್ರೆ ಸಮಸ್ಯೆ ಏನಾಗ್ಬೋದು, ಅನಾಹುತ ಏನಾಗ್ಬೋದು ಅನ್ನೋದು ನಮ್ಮ ವಿರೋಧಿಗಳಿಗೆ ಚೆನ್ನಾಗಿ ಗೊತ್ತಿದೆ. ಆದ್ರಿಂದ ಅದನ್ನ ನಾವು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಕ್ಕಲರಿಂದ ಖಂಡಿಸ್ತಾ ಇದ್ದೀವಿ. ಜೊತೆಗೆ ಬ್ರಾಹ್ಮಣರು ಯಾವತ್ತೂ ಕೂಡ ಹೇಡಿಗಳಲ್ಲ. ಒಂದು ಮನಸ್ಥಿತಿ ಇದೆ ಬ್ರಾಹ್ಮಣರು ಹೇಡಿಗಳು ಅಂತ. ನಾವು ಇತಿಹಾಸವನ್ನು ನೋಡಿದ್ರೆ, ಪುರಾಣವನ್ನು ನೋಡಿದ್ರೆ ಯಾವತ್ತೂ ಕೂಡ ಎಲ್ಲಾ ಕ್ಷತ್ರಿಯ ರಾಜರಿಗೆ ಗುರುಗಳಾಗಿದ್ದಂಥವರು ಬ್ರಾಹ್ಮಣರೇ.
ಸ್ವತಂತ್ರ ಹೋರಾಟಗಾರ ಮಂಗಲ್ ಪಾಂಡೆ ಬ್ರಾಹ್ಮಣ.
ಮಂಗಲ ಪಾಂಡೆ ಬ್ರಾಹ್ಮಣ
ಶುರುವಿನ ಸ್ವಾತಂತ್ರ್ಯ ಹೋರಾಟ ಮಂಗಲ್ ಪಾಂಡೆಯಿಂದ ಆದ್ದು.
ಅದು. ಆಮೇಲೆ ಅದಕ್ಕೆ ಅದಕ್ಕಿಂತಲೂ ಹಿಂದೆ ಎಲ್ಲೂ ಕೂಡ ಎಲ್ಲಿ ನಮ್ಮ ಉತ್ತರ ಪ್ರದೇ ಉತ್ತರ ಭಾರತದಿಂದ ಏನು ದಬ್ಬಾಳಿಕೆ ನಡೀತಾ ಬಂದಾಗ ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿದ್ದು ವಿದ್ಯಾರಣ್ಯರು, ಅವರು ಕೂಡ ಬ್ರಾಹ್ಮಣರೇ. ವ್ಯಾಸರಾಜರು ಬ್ರಾಹ್ಮಣರೇ. ಎಲ್ಲರೂ ಕೂಡ ಬಹಳಷ್ಟು ಜನ ಬ್ರಾಹ್ಮಣರು ಕ್ಷತ್ರಿಯರಿಗೆ ಗುರುಗಳಾಗಿ ಉಪದೇಶವನ್ನು ಮಾಡಿದ್ದಾರೆ, ರಾಜ್ಯಗಳನ್ನು ಮುನ್ನಡೆಸಿದ್ದಾರೆ ಇತಿಹಾಸದಲ್ಲಿ. ಇವತ್ತು ಕೂಡ ಚಾಣಕ್ಯನ ಚಾಣಕ್ಯನ ಉಲ್ಲೇಖ ಮಾಡಿದರು. ಚಾಣಕ್ಯ ಅನ್ನೋ ಒಬ್ಬ ಬ್ರಾಹ್ಮಣನಿಂದಾಗಿ ಇಡೀ ಭಾರತ ಒಂದಾಗಿದೆ. ಅಖಂಡ ಭಾರತ ಅಂತ ಏನು ನಾವು ಇವತ್ತು ಕಲ್ಪನೆಯನ್ನು ಮಾಡ್ತೀವಿ, ಅದು ಒಬ್ಬರು ಚಾಣಕ್ಯನಿಂದಾಗಿ ಆಗಿತ್ತು ಅವತ್ತು. ಆದ್ರಿಂದ ನಾವು ಏನು ಹೇಡಿಗಳು ಅಂತ ಏನು ಸಮಾಜ ಭಾವಿಸಬಾರದು. ಬ್ರಾಹ್ಮಣ ಸಮಾಜ ಹಿಂದೂ ಸಮಾಜದ ಒಂದು ಅವಿಭಾಜ್ಯ ಅಂಗ ಅಂತ ಹಾಗೆ ಹೇಳಿದ್ರು, ಅದನ್ನೇ ಪುನಃ ನಾನು ಪುನರುಚ್ಚರಿಸ್ತೇನೆ.
ದೇಶವನ್ನು ಕಟ್ಟಿದವರು ಇಲ್ಲಿ ಸೇರಿದಂಥ ಈ ಸಜ್ಜನ ಬಂಧುಗಳು. ಹಾಗಾಗಿ ನಮಗೆ ಅತ್ಯಂತ ಹೆಮ್ಮೆ ಇದೆ. ಯಾಕೆಂತ ಕೇಳಿದರೆ ಬ್ರಾಹ್ಮಣರೆಲ್ಲ ಸಜ್ಜನ ಬಂಧುಗಳು ಅಂತ ಹೇಳಿ. ಹಾಗೆ ಇವತ್ತು ಈ ಪ್ರತಿಭಟನೆಗೆ ಸೇರಿಕೊಂಡು ಬಹುಶಃ ಈ ದೇಶ, ಭಾರತ ದೇಶ ಪ್ರತಿ ಸರಿಯೂ ಅದರ ಉನ್ನತಿಗೆ ಹೋಗಬೇಕಾದ್ರೆ ಇಂಥ ಒಂದು ಕಿರಿಕಿರಿಗಳು ಕೊಟ್ಟೇ ಕೊಡ್ತಾರೆ. ಯಾಕಂದರೆ ವಿದೇಶಿಯರಿಗೆ ಬೇರೆ ದಾರಿ ಇಲ್ಲ.
ಹಿಂದೂ ಸಮಾಜವನ್ನು ಒಡೆದು ಆಡಳಿತ ಮಾಡುವಂಥ ಒಂದು ಆ ಇದನ್ನು ನಾವು ಹಿಂದಿನಿಂದಲೂ ನೋಡ್ತಾ ಬಂದಿದ್ದೇವೆ. ಹಾಗಾಗಿ ನಾವು ಎಚ್ಚರಿಕೆಯಿಂದ ಇರಬೇಕಾದ್ದು ಎಲ್ಲಿ ಅಂತ ಕೇಳಿದರೆ, ನಾವು ಖಾಲಿ ಪೌರೋಹಿತಿಗೆ ಮತ್ತು ಅಡಿಗೆ ಮಾಡಲಿಕ್ಕೆಲ್ಲ ನಾವು ಇರುವಂಥದ್ದು ಯಾಕೆ ಅಂತ ಕೇಳಿದರೆ ಈ ದೇಶ ಕಟ್ಟಲಿಕ್ಕೋಸ್ಕರ. ಹಾಗಾಗಿ ನಾವು ಬ್ರಾಹ್ಮಣರು ಈ ದೇಶವನ್ನು ಮುನ್ನಡೆಸಲಿಕ್ಕೋಸ್ಕರ ಏನು ತ್ಯಾಗ ಮಾಡಬೇಕು ಅದನ್ನು ಪುನಃ ಒಮ್ಮೆ ಈ ದೇಶವನ್ನು ಕಟ್ಟಲಿಕ್ಕೋಸ್ಕರ ಈ ಸಮಾಜ ಸಂಸ್ಕೃತಿಯನ್ನು ಇಡೀ ಜಗತ್ತಿಗೆ ಹರಡಲಿಕ್ಕೋಸ್ಕರ ನಾವು ಏನು ಮಾಡಬೇಕು ಅದನ್ನು ನಾವು ಇನ್ನೊಮ್ಮೆ ಪ್ರಾರಂಭ ಮಾಡಬೇಕಾದ ಅವಶ್ಯಕತೆ ಇದೆ ಅಂತ ಹೇಳಿ ಈ ಒಂದು ಒಳ್ಳೆಯ ಒಂದು ಸಂದರ್ಭ ಇದು. ಯಾಕೆಂತ ಕೇಳಿದರೆ ಹಿಂದೂ ಸಮಾಜಕ್ಕೆ ಒಂದು ಆಘಾತ ಬಂದಾಗ ನಾವು ಒಟ್ಟಾಗ್ತೇವೆ. ಹಿಂದೂ ಸಮಾಜ ಅಂತ ಹೇಳಿದರೆ ಅದು ಬ್ರಾಹ್ಮಣ ಸಮಾಜವೇ. ಯಾಕೆಂತ ಹೇಳಿದ್ರೆ ಬ್ರಾಹ್ಮಣರೇ ಅದಕ್ಕೆ ಏನು ಫೌಂಡೇಶನ್ ಇದೆ ಅದನ್ನು ಈ ದೇಶದ ಎಲ್ಲ ನಾಯಕತ್ವವನ್ನು ವಹಿಸಿಕೊಂಡವರು ಬ್ರಾಹ್ಮಣರೇ.
ದ್ವಿಜಃ ವೇದಾಧ್ಯಯನೈತಿ ವಿಪ್ರಹ ಬ್ರಹ್ಮಜ್ಞಾನೈತಿ ಬ್ರಾಹ್ಮಣ ಅಂತ ಹೇಳುವಂಥದ್ದು ಬ್ರಾಹ್ಮಣನಿಗಿರುವಂಥ ವಿಚಾರ. ಈ ಜನಿವಾರ ಅಂತ ಹೇಳುವಂಥದ್ದು ಏನಿದೆ ಅದು ಒಬ್ಬ ಡಾಕ್ಟ್ರಿಗೆ ಸ್ಟೆಥೋಸ್ಕೋಪ್ ಇದ್ದ ರೀತಿಯಲ್ಲಿ ದ್ವಿಜ ಎರಡನೇ ಜನ್ಮ ಬಂದಾಗ ಅವನಿಗೆ ಬರುವಂತಹ ವಿಷಯವದು. ಅವ ಬ್ರಾಹ್ಮಣ ಅಂತೇಳಿ ಆದ ಬ್ರಾಹ್ಮಣ ಅಂತೇಳಿ ಆದಾಗ ಅವನಿಗೆ ಆ ಬ್ರಾಹ್ಮಣ ಅಂತೇಳಿ ಗುರುತಿಸಲಿಕ್ಕೆ ಅದು ಇರುವಂಥದ್ದು. ಯಾರು ಕೂಡ ಅರ್ಹತೆಯಿಂದ ಬ್ರಾಹ್ಮಣ್ಯವನ್ನು ಪಡಿಬಹುದು. ಇತ್ತೀಚೆಗೆ puttur ಒಂದು ಮಾದರಿಯಾಗಿದೆ. puttur ಇನ ಲಕ್ಷ್ಮೀದೇವಿ ಬೆಟ್ಟದಲ್ಲಿ ಉಪನಯನ ಆಗಿ ಎಲ್ಲ ಉಪನಯನ ಮಾಡಿದಂಥದ್ದು ತಮಗೆಲ್ಲರಿಗೂ ತಿಳಿದಿದೆ. ಅಲ್ಲಿ ಇರುವ ಅವರ ಪೂಜಾರಿ ಅವರಿಗೆ ಅವರ ಮಗನಿಗೆ ಸಪಲ್ಯರ ಮಗನಿಗೆ ಮೊಮ್ಮಗನಿಗೆ ಉಪನಯನ ಮಾಡಿದೆ. ಅಂದರೆ ಬ್ರಾಹ್ಮಣ್ಯ ಅಂತ ಹೇಳುವಂಥದ್ದು ಒಂದು ಅರ್ಹತೆ ಅಂತ ಹೇಳುವಂಥದ್ದನ್ನು ಇಲ್ಲಿ ಎಲ್ಲರೂ ಬಿಂಬಿಸಬೇಕು, ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳುವಂಥದ್ದನ್ನು ನಾವು ಇಲ್ಲಿ ಉಲ್ಲೇಖ ಮಾಡಬೇಕು ಅಂತೇಳಿ ನನಗೆ ಅನ್ನಿಸ್ತದೆ. ಸೊ ಅಲ್ಲಿ ಎಲ್ಲ ಬ್ರಾಹ್ಮಣ ಪಂಗದವರು ಎಲ್ಲರೂ ಹೋಗಿ ಆ ಒಂದು ಉಪನಯನದಲ್ಲಿ ಭಾಗವಹಿಸಿದ್ದನ್ನು ನಾವಿಲ್ಲಿ ನೆನಪಿಸಿಕೊಳ್ಳುತ್ತಾ, ಈ ಒಂದು ಬ್ರಾಹ್ಮಣ್ಯ ಈ ಒಂದು ಜನಿವಾರವನ್ನು ತೆಗೆಯುವಂಥ ವಿಷಯ ಹೇಗೆ ಅಂತ ಹೇಳಿ ಹೇಳಿದ್ರೆ, ಒಬ್ಬ ಡಾಕ್ಟರ್ನ ಕೈಯಿಂದ ಸ್ಟೆಥೋಸ್ಕೋಪನ್ನು ತೆಗೆದುಕೊಂಡ ಹಾಗೆ. ಸೊ ಹಾಗಾಗಿ ಆ ರೀತಿಯ ಏನು ಕೆಲಸ ಮಾಡಿದ್ದಾರೆ ಅದು ಖಂಡನೀಯ. ಹಾಗೂ ನಾವೆಲ್ಲರೂ ಒಗ್ಗಟ್ಟಿನಿಂದ ಇವತ್ತಿಗೆ ಇಲ್ಲಿ ಸೇರಿ ಯಾವ ಕೆಲಸ ಯಾವ ರೀತಿ ನಾವು ಒಗ್ಗಟ್ಟನ್ನು ತೋರಿಸಿದ್ದೇವೆ, ಮುಂದೆಯೂ ಈ ರೀತಿಯ ಪ್ರದರ್ಶನವನ್ನು ನಾವು ಮಾಡಬೇಕು ಅಂತ ಹೇಳುವಂಥದ್ದನ್ನು ನಾವು ಹೇಳ್ತಾ ನಾವೆಲ್ಲರೂ ಒಗ್ಗಟ್ಟಾಗಿ ಇದಕ್ಕೋಸ್ಕರ ಕೆಲಸ ಮಾಡುವ ಅಂತ ಹೇಳೋದನ್ನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ವಂದನೆ.